news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಬ್ರೇಕಿಂಗ್ ನ್ಯೂಸ್. ದೇವನಹಳ್ಳಿ ತಾಲೂಕು ಬಿದಲಪುರ ಗ್ರಾಮದ ಪರಿಶಿಷ್ಟರ ಮನೆಗಳನ್ನು ಧ್ವಂಸ ಮಾಡಲು ಯತ್ನಿಸುತ್ತಿರುವ ಜಿಲ್ಲಾಡಳಿತದ ಕ್ರಮವನ್ನು ವಿರೋಧಿಸಿ ಅಹೋರಾತ್ರಿ ಧರಣಿ ಬಗ್ಗೆ ಪತ್ರಿಕಾಗೋಷ್ಠಿ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, ದೇವನಹಳ್ಳಿ ತಾಲೂಕು ಛಲವಾದಿ ಮಹಾಸಭಾ, ತಾಲೂಕು ಪ್ರಜ್ಞಾ ವಿಮೋಚನಾ ಚಳುವಳಿ, ಪಿವಿಎಸ್ ಸಮತಾವಾದ, ಸಾವಿತ್ರಿಬಾಯಿ ಫುಲೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ದಿನಾಂಕ 1-7-2024 ಸೋಮವಾರದಂದು ಬೆಳಗ್ಗೆ 11 ಗಂಟೆಗೆ ಚಪ್ಪರದ ಕಲ್ಲು ಹತ್ತಿರದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭವನದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ದೇವನಹಳ್ಳಿ ತಾಲೂಕು ಬಿದಲಪುರ ಗ್ರಾಮ ಪಂಚಾಯಿತಿ ಪರಿಶಿಷ್ಟರ ಮನೆಗಳನ್ನು ಧ್ವಂಸ ಮಾಡಲು ಯತ್ನಿಸುತ್ತಿರುವ ಜಿಲ್ಲಾಡಳಿತದ ಕ್ರಮವನ್ನು ವಿರೋಧಿಸಿ ಅನಿರ್ದಿಷ್ಟಾವಧಿಯ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದೇವೆ ಎಂದರು. ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ಬಿದಲಪುರ ಗ್ರಾಮದ ಹದ್ದುಗಿಡದ ಹಳ್ಳದಲ್ಲಿ 1991-92ನೇ ಸಾಲಿನ ಆಶ್ರಯ ಯೋಜನೆ ಅಡಿಯಲ್ಲಿ ನಿವೇಶನ ರಹಿತ ಆರ್ಥಿಕವಾಗಿ ಹಿಂದುಳಿದ ಜಾತಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಹಾಗೂ ಇತರೆ ಸುಮಾರು 35 ಜನರಿಗೆ ಸರ್ಕಾರ ಹಕ್ಕುಪತ್ರವನ್ನ ನೀಡಿರುತ್ತದೆ. ಇದರಿಂದ ಸ್ಥಳೀಯ ನಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ಖಾತೆಯನ್ನ ಮಾಡಿಸಿಕೊಂಡು ಕಂದಾಯ ವರ್ಗೇರೆಗಳನ್ನ ಕಟ್ಟಿಕೊಂಡು ಜೀವನವನ್ನ ನಡೆಸುತ್ತಿದ್ದು, ಈ ಪೈಕಿ ಪರಿಶಿಷ್ಟ ಜಾತಿಯ ಶ್ರೀಮತಿ ಅಮರಾವತಿ ಬಿ ಕಾಮ್ ಶಿವಮೂರ್ತಿ ಮತ್ತು ಶ್ರೀಮತಿ ಪುಷ್ಪಾ ಕೋ ಡಿಎಂ ಮುನಿರಾಜುರವರು ತಮಗೆ ಬಂದಿರುವ ನಿವೇಶನಗಳಲ್ಲಿ ಸ್ಥಳೀಯ ಕೆಲವು ಜಾತಿವಾದಿಗಳ ವಿರೋಧದ ನಡುವೆಯೂ ತಮಗೆ ಸಾಧ್ಯವಾದಷ್ಟು ವಿಸ್ತೀರ್ಣದಲ್ಲಿ ಶೀಟ್ ಮನೆಗಳನ್ನು ಕಟ್ಟಿಕೊಂಡು ವಾಸಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿಯ ನೋಂದಣಿ ಪುಸ್ತಕ ಕ್ರಮ ಸಂಖ್ಯೆ 21 ಮತ್ತು 23ರಲ್ಲಿ ತಲಾ 30x40 ವಿಸ್ತೀರ್ಣದ ನಿವೇಶನದ ದಾಖಲೆಗಳನ್ನು ಹೊಂದಿದ್ದು, ಈ ಖಾತೆಯೂ ಸಹ ಆಗಿದ್ದು ಕಂದಾಯ ಕಟ್ಟಿಕೊಂಡು ವಾಸಿಸುತ್ತಿದ್ದಾರೆ. ನಮ್ಮ ಒತ್ತಾಯಗಳಾದ ಬಿದಲಪುರ ಗ್ರಾಮದ ವಾಸಿಗಳಾದ ಅಮರಾವತಿ care of Shivamurthy, Pushpa care of DM ಮುನಿರಾಜುರವರಿಗೆ ಸರ್ಕಾರ ನೀಡಿರುವ ದಾಖಲೆಗಳಂತೆ ಅವರು ನಿರ್ಭಯವಾಗಿ ವಾಸಿಸಲು ಸೂಕ್ತ ರಕ್ಷಣೆಯನ್ನ ನೀಡಬೇಕು. ಯಾವುದೇ ಕಾರಣಕ್ಕೂ ಪರಿಶಿಷ್ಟರ ಮನೆಗಳನ್ನು ಧ್ವಂಸ ಮಾಡಬಾರದು. ಇವರುಗಳಿಗೆ ಸತತವಾಗಿ ತೊಂದರೆಯನ್ನ ನೀಡುತ್ತಿರುವವರ ವಿರುದ್ಧ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ದೌರ್ಜನ್ಯವನ್ನ ತಡೆಗಟ್ಟುವ ಕಾಯ್ದೆ ಅನ್ವಯ ಪ್ರಕರಣವನ್ನ ದಾಖಲಿಸಿ ಬಂಧಿಸಬೇಕು. ರಾಜಕಾಲುವೆಯ ನೆಪ ಹೇಳಿ ದಲಿತರಿಗೊಂದು ನ್ಯಾಯ, ಇತರರಿಗೊಂದು ನ್ಯಾಯ ಮಾಡಬಾರದು. ಬಿದಲಪುರ ಗ್ರಾಮದ ಹದ್ದುಗಿಡದ ಹಳ್ಳ ಪುರ 4.20 ವಿಸ್ತೀರ್ಣಕ್ಕೆ ಹೊಸ ನಂಬರ್ ನೀಡಿ ಸಾರ್ವಜನಿಕರ ಉಪಯೋಗಕ್ಕೆ ಮೀಸಲಿಟ್ಟು ಗ್ರಾಮ ಪಂಚಾಯಿತಿ ವಶಕ್ಕೆ ನೀಡಬೇಕು. ಈ ದಲಿತ ವಿರೋಧಿ ಧೋರಣೆಯನ್ನ ವಿರೋಧಿಸಿ ದಲಿತರ ಮನೆಗಳನ್ನು ಉಳಿಸುವಂತೆ ಒತ್ತಾಯಿಸಿ ದಿನಾಂಕ 1-7-2024 ಸೋಮವಾರದಂದು ಬೆಳಗ್ಗೆ 11 ಗಂಟೆಗೆ ಚಪ್ಪರದ ಕಲ್ಲು ಹತ್ತಿರದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭವನದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿಯನ್ನ ಮಾಡಲು ನೊಂದ ದಲಿತ ಕುಟುಂಬಗಳು ನಿರ್ಧರಿಸಿವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಡಿಎಸ್ಎಸ್ ಮುಖಂಡರುಗಳಾದ ಕಾರಹಳ್ಳಿ ಶ್ರೀನಿವಾಸ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಚಿಂತಕರು, ಡಿಎಸ್ಎಸ್ ಮುಖಂಡರು ಹಾಗೂ ಹೋರಾಟಗಾರರಾದ ಕಾರಹಳ್ಳಿ ಶ್ರೀನಿವಾಸ್, ಭಾರತ ಜನಜಾಗೃತಿ ಸೇನೆ ರಾಜ್ಯಾಧ್ಯಕ್ಷ ಸಿ ಮುನಿಯಪ್ಪ, ದಲಿತ ಸೇನೆ ತಾಲೂಕು ಅಧ್ಯಕ್ಷ ಸೋಮು, ದಲಿತ ಸಂಘದ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಸಂಚಾಲಕ ನರಸಪ್ಪ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ರಮೇಶ್, ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದ ಪಿವಿಸಿಎಸ್ ರಾಜ್ಯ ಕಾರ್ಯಾಧ್ಯಕ್ಷ ದಾಸರಬೀದಿ ಮುರಳಿ, ತಾಲೂಕು ಸಂಘಟನಾ ಸಂಚಾಲಕರಾದ ಚನ್ನಕೃಷ್ಣಪ್ಪ, ವಿಜಯಪುರ ಪುರಸಭೆ ಸದಸ್ಯ ನಾರಾಯಣಸ್ವಾಮಿ, ಸದಸ್ಯರಾದ ಕೆ ವೆಂಕಟೇಶ್, ಅಜಯ್, ಶಿವಮೂರ್ತಿ, ಗಿರೀಶ್, ಮುನಿರಾಜು, ಗುರುಮೂರ್ತಿ, ಫಲಾನುಭವಿಗಳಾದ ಮುನಿರಾಜು, ಶಿವಕುಮಾರ್, ಕೃಷ್ಣಪ್ಪ ನಾಯಕ್ ಹಾಗೂ ಇನ್ನೂ ಅನೇಕ ಸಂಘಟನೆಗಳ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಮಾಧ್ಯಮದ ಸ್ನೇಹಿತರೆ, ನಾವಿವತ್ತು ದಲಿತ ಪರ ಸಂಘಟನೆಗಳ ಒಂದು ಒಕ್ಕೂಟದ ನೇತೃತ್ವದಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ಚನ್ನರಾಯಪಟ್ಟಣ ಹೋಬಳಿಯ ಬಿದ್ಲುಪುರ ಗ್ರಾಮದ ಹದ್ದುಗಿಡದ ಹಳ್ಳದಲ್ಲಿ ಈ ಹಿಂದೆ 1991 ಮತ್ತು 92ನೇ ಸಾಲಿನಲ್ಲಿ ಅಲ್ಲಿ ಇರುವಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಹಾಗೂ ಇತರೆ ಹಿಂದುಳಿದ ಜಾತಿಗಳಿಗೆ ಸುಮಾರು 35 ಕುಟುಂಬಗಳಿಗೆ ಹಕ್ಕುಪತ್ರ ನೀಡಿರುವಂಥದ್ದು ಇವತ್ತು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆ ಹಕ್ಕುಪತ್ರಗಳ ಪ್ರಕಾರ ಅಲ್ಲಿರುವಂಥ ಕುಟುಂಬಗಳು ಆ ಕಂದಾಯ ಇಲಾಖೆ ಒಳಗಡೆ ಪಡ್ಕೊಂಡು ಆ ಸ್ಥಳೀಯ ಗ್ರಾಮ ಪಂಚಾಯಿತಿ ಒಳಗಡೆ ಖಾತೆ ಕಂದಾಯ ಮಾಡಿಸ್ಕೊಂಡು ಈ ಖಾತೆಗಳನ್ನು ಮಾಡಿಸ್ಕೊಂಡು ಅಲ್ಲಿ ವಾಸ ಮಾಡ್ತಿದ್ದಾರೆ. ಆ ವಾಸ ಮಾಡ್ತಿರುವಂಥ ಸ್ಥಳದಲ್ಲಿ ಒಂದು ಎರಡು ದಲಿತ ಕುಟುಂಬಗಳು ವಾಸ ಮಾಡ್ತಿರುವಂಥದ್ದು. ಅವರು ಮನೆಗಳನ್ನು ಒಂದು ರೀತಿ ಶೆಡ್ ರೀತಿ ನಿರ್ಮಿಸಿಕೊಂಡು ಮನೆಗಳಲ್ಲಿ ವಾಸ ಮಾಡ್ತಿರುವಂಥದ್ದು ತಮ್ಮೆಲ್ಲರ ಗಮನಕ್ಕಿದೆ. ಆದರೆ ಆ ಎರಡು ಕುಟುಂಬಗಳನ್ನು ಇವತ್ತು ಜಿಲ್ಲಾಡಳಿತದ ಮೂಲಕ ತೆರವುಗೊಳಿಸಬೇಕು ಅಂತ ಹೇಳಿ ಇವತ್ತು ಒಂದು ಅಧಿಕಾರಿ ವರ್ಗ ಬಹಳ ಪ್ರಯತ್ನ ಪಡ್ತಾ ಇದೆ. ಆ ಕಾರಣಕ್ಕಾಗಿ ಆ ಕುಟುಂಬಗಳು ಅಲ್ಲಿ ಉಳಿಲೇಬೇಕು ಮತ್ತು ಅವರಿಗೆ ಸೂಕ್ತ ರಕ್ಷಣೆ ಕೊಡಲೇಬೇಕು ಅಂತ ಹೇಳಿ ಒತ್ತಾಯಿಸಿ ನಾವು ಎಲ್ಲ ಸಂಘಟನೆಗಳು ನೇತೃತ್ವದಲ್ಲಿ ಇದೇ ತಿಂಗಳು ಸೋಮವಾರ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ಮಾಡಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಈ ವಿಶೇಷ ಏನು ಅಂತ ಹೇಳಿದ್ರೆ, ಈ ಎರಡು ಕುಟುಂಬಗಳಿಗೆ ಇವತ್ತು ಹಕ್ಕುಪತ್ರ ಕೊಟ್ಟಿದ್ದಾರೆ, ಪಂಚಾಯಿತಿಯಲ್ಲಿ ಖಾತೆ ಆಗಿದೆ, ಈ ಖಾತೆ ಆಗಿದೆ, ಎಲ್ಲ ದಾಖಲೆಗಳಿದ್ರು ಇವರನ್ನ ಒಕ್ಕಲೆಬ್ಬಿಸಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಒಂದು ರೀತಿಯ ಪ್ರಯತ್ನ ನಡೀತಿದೆ. ಆ ಪ್ರಯತ್ನವನ್ನು ನಾವು ತೀವ್ರವಾಗಿ ಖಂಡಿಸ್ತಿದ್ದೇವೆ. ಈ ಸಂದರ್ಭದಲ್ಲಿ ಕೂಡಲೇ ಜಿಲ್ಲಾಡಳಿತ ಈ ಕುಟುಂಬಗಳಿಗೆ ರಕ್ಷಣೆ ಕೊಡಬೇಕು, ಇವರ ನಿರ್ಭಯವಾಗಿ ವಾಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮತ್ತು ಸತತವಾಗಿ ಕಿರುಕುಳ ಕೊಡ್ತಿರುವಂತಹ ಆ ಪಕ್ಕದ ಜಮೀನಿನ ವಾಸಿ ಆ ಶಿವಕುಮಾರ್ ಅವರ ಮೇಲೆ ಕಾನೂನು ಕ್ರಮ ತಗೋಬೇಕು ಅಂತ ಹೇಳಿ ಸಹ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಿದ್ದೇವೆ. ಮತ್ತು ಅವನ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿರುವಂತ ಕೆಲವು ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಿದ್ದೇವೆ.
news karnataka 1 ಸಂಪಾದಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.